ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಬಹಳ ಅದ್ಭುತವಾಗಿ ಒಂದಷ್ಟು ಪರಿಹಾರವನ್ನು ನಿಮಗೆ ಉಚಿತವಾಗಿ ನಿಮಗೆ ನಾವು ಕೊಡ್ತಾ ಇರ್ತೀವಿ. ಅದನ್ನು ಎಷ್ಟೋ ಜನ ಮಾಡಿದ್ದಾರೆ, ಬಹಳ ಸಂತೋಷ ಆಗತ್ತೆ. ನಾವು ಯಕ್ಷಿಣಿ ದೀಪ ಹಚ್ಚಕ್ಕೆ ಹೇಳಿದ್ವಿ, ಎಷ್ಟು ಜನ ಹಚ್ಚಿ ಹಚ್ಚಿ ಅದನ್ನು ಬಹಳ ಬೆನಿಫಿಟನ್ನು ಪಡ್ಕೊಂಡಿದ್ದಾರೆ. ಎಲ್ಲರೂ ಹೇಳ್ತಾರೆ ಬಹಳ ಸಂತೋಷ ಆಗುತ್ತೆ ನನಗೆ ಗುರುಗಳೇ, ಒಂದಷ್ಟು ವಿಡಿಯೋಗಳು ತುಂಬ ಚೆನ್ನಾಗಿ ಬರ್ತಾಯಿದೆ, ಅದನ್ನು ಇನ್ನೂ ಒಂದಷ್ಟು ಜನರಿಗೆ ಅನುಕೂಲ ಆಗುತ್ತೆ ಮಾಡಿ ಮಾಡಿ ಅಂತ ಕಾಮೆಂಟ್ಸ್ ಮೂಲಕ ಹೇಳ್ತಾ ಇರ್ತಾರೆ, ಬಂದು ನಮ್ಮ ಕಚೇರಿಯಲ್ಲಿ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ನಮಗೆ ಇನ್ನೊಂದಷ್ಟು ಉತ್ಸುಕತೆಯಿಂದ ಇನ್ನೂ ಏನಿದೆ, ಯಾವ ರೀತಿಯಲ್ಲಿ ಪರಿಹಾರವನ್ನು ಕೊಡ್ಬೋದು ಅಂತಕ್ಕಂಥ ವಿಚಾರವನ್ನು ಮಾಡ್ತಾ ಇರ್ತೀವಿ. ಅದೇ ರೀತಿಯಲ್ಲಿ ಇವತ್ತು ನಿಮಗೆ ಬಹಳ ಸರಳವಾಗಿರ್ತಕ್ಕಂಥ ಒಂದು ಪರಿಹಾರ, ನೀವೇ ಮನೇಲಿ ಮಾಡ್ಕೊಳ್ಳುವಂಥ ಪರಿಹಾರ, ಎಲ್ಲೂ ಹೋಗಬೇಕು ಅಂತಿಲ್ಲ, ನೀವೇ ಮಾಡ್ಕೊಳ್ಳುವಂಥ ಪರಿಹಾರ, ದೇವಿಯನ್ನು ನಿಮ್ಮ ಮನೆಗೆ ಬರಮಾಡಿಕೊಳ್ಳುವಂತಹ ಪರಿಹಾರ. ನಿಮ್ಮ ಮನೆಗೆ ದೇವಿ ಬಂದುಬಿಡ್ತಾಳೆ ಈ ಒಂದು ಪರಿಹಾರ ಮಾಡಿದ್ರೆ, ಅಂಥ ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಸೊ ಈ ಒಂದು ಪರಿಹಾರದ ಬಗ್ಗೆ ಇವಾಗ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ, ಮತ್ತು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಂತ್ರವನ್ನು ಕೂಡ ಕೊಡ್ತಾ ಇದ್ದೀನಿ. ಒಂದು ಪೇಪರ್ ಪೆನ್ ತಗೊಳ್ಳಿ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡ್ತಾ ಇರಿ. ನಿಮಗೆ ಒಂದು ಸಲ ಇದೇನಾದ್ರು ಗೊತ್ತಾಗಿಲ್ಲ ಅಂದರೆ ಇನ್ನೊಂದು ಸಲ ಈ ಒಂದು ವಿಡಿಯೋವನ್ನು ರಿಪೀಟ್ ಮಾಡಿ ಹಾಕ್ಕೊಳ್ಳಿ. ನಿಮಗೆ ಖಂಡಿತವಾಗಲೂ ಇದರ ಒಂದು ಈ ಒಂದು ಪ್ರಯೋಗ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅದು ಬಹಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮಹಾಶಕ್ತಿ ಮಹಾದೇವಿಯ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಮಂತ್ರಾಧೀನಂತೂ ದೈವತಃ ಅಂತ ಹೇಳ್ತೀವಿ. ಅಂದರೆ ಮಂತ್ರಗಳು ದೇವರನ್ನು ಬಂಧಿಸುವಂಥ ಶಕ್ತಿ ಮಂತ್ರಕ್ಕಿರುತ್ತೆ. ಹಾಗಾಗಿ ಆ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಮಂತ್ರವನ್ನು ಕೊಡ್ತೀನಿ. ನೀವು ಮಾಡಬೇಕಾಗಿರೋದು ಇಷ್ಟೇ. ನೀವು ಯಾವುದೇ ಊರಿನಲ್ಲಿರಿ, ಯಾವುದೇ ಸ್ಥಳದಲ್ಲಿರಿ, ನಿಮಗೆ ಒಂಬತ್ತು ಥರದ ಎಣ್ಣೆ ಸಿಗುತ್ತೆ. ಬೇವಿನ ಎಣ್ಣೆ, ಹತ್ತಿ ಎಣ್ಣೆ, ಅಕ್ಕಿ ತೌಡಿನ ಎಣ್ಣೆ, ಕೊಬ್ಬರಿ ಎಣ್ಣೆ, ಸಾಸಿವೆ ಎಣ್ಣೆ, ಹೊಂಗೆ ಎಣ್ಣೆ, ಕಡಲೆ ಎಣ್ಣೆ, ಒಂಬತ್ತು ಥರದ ಎಣ್ಣೆಗಳು ತೊಗೊಂಬರ್ಬೇಕು. ಸ್ವಲ್ಪ ಸ್ವಲ್ಪ ತೊಗೊಂಬನ್ನಿ, ಪರವಾಗಿಲ್ಲ, ಸಾಕು. ಆ ಒಂಬತ್ತು ಥರದ ಎಣ್ಣೆ ತಂದಮೇಲೆ ಆ ಒಂಬತ್ತು ಥರದ ಎಣ್ಣೆಯನ್ನು ಕೂಡ ಸಣ್ಣ ಸಣ್ಣ ಬೌಲಲ್ಲಿ ಒಂಬತ್ತು ಬೌಲಲ್ಲಿ ಹಾಕಿಡಿ. ಆ ಒಂಬತ್ತು ಬೌಲಿಗೂ ಕೂಡ ನೀವು ಅರಿಶಿನ ಕುಂಕುಮ ಇಟ್ಟು ಹೂ ಇಟ್ಟು ನವದುರ್ಗೆಯರನ್ನು ಪೂಜೆ ಮಾಡಬೇಕು. ನವದುರ್ಗಾ ಪೂಜೆಯನ್ನು ಮಾಡಬೇಕು. ಆ ನವದುರ್ಗಾ ಪೂಜೆಯನ್ನು ಮಾಡಿ ಆ ಒಂದೊಂದೇ ಎಣ್ಣೆಯನ್ನು ಒಂದು ಮಣ್ಣಿನ ದೀಪದಲ್ಲಿ ಹಾಕಿ ಹಾಕಿಬಿಟ್ಟು ಹದಿನಾರು ಎಳೆ ಇರ್ತಕ್ಕಂಥ ಬತ್ತಿ, ಹತ್ತಿಯಲ್ಲಿ ಮಾಡಿರುವಂತಹ ಬತ್ತಿಯನ್ನು ಹಾಕಿ ಬತ್ತಿಯನ್ನು ಹಾಕಿಬಿಟ್ಟು ಆ ಒಂಬತ್ತು ಥರದ ಎಣ್ಣೆ ಹಾಕಿ ದೀಪವನ್ನು ರೆಡಿ ಮಾಡ್ಕೊಳ್ಳಿ. ಅದನ್ನು ಒಂದು ಬಾಳೆ ಎಲೆಯಲ್ಲಿ ಅಕ್ಕಿ ಹಾಕಿ ಅಕ್ಕಿಯ ಮೇಲೆ ಆ ಮಣ್ಣಿನ ದೀಪವನ್ನು ಇಡಿ. ನವರಾತ್ರಿಯ ಸಮಯದಲ್ಲಿ ಒಂಬತ್ತು ದಿನ ಈ ಒಂದು ದೀಪ ಹಚ್ಚಿಬಿಟ್ರೆ ಮುಂದಿನ ನವರಾತ್ರಿ ಅಷ್ಟೊತ್ತಿಗೆ ನಿಮ್ಮ ಮನೆಯಲ್ಲಿ ಐಶ್ವರ್ಯ ಅನುಕೂಲ ತಾಂಡವಾಡ್ತಾ ಇರುತ್ತೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ಈ ದೀಪವನ್ನು ನವರಾತ್ರಿಯ ಮೊದಲನೇ ದಿನ ಹಚ್ಚಬೇಕು. ಇನ್ನು ಕೊನೆಯ ದಿನ ಉದ್ಯಾಪನೆ ಅಂತ ಇರುತ್ತೆ. ಉದ್ಯಾಪನೆ ಅಂದರೆ ಕೊನೆಯ ದಿನ. ಆ ಕೊನೆಯ ದಿನದಲ್ಲಿ ಈ ಒಂದು ದೀಪವನ್ನು ನಂದಿಸೋಕ್ಕೆ, ಅಂದರೆ ಆರಿಸೋಕ್ಕಿಂತ ಮುಂಚೆ ಐದು ಜನ ಅಥವಾ ಒಂಬತ್ತು ಜನ ಅಥವಾ ಮೂರು ಜನ, ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಜನ ಮುತ್ತೈದೆಯರನ್ನ ಕರೆಸ್ಬೇಕು. ಕರೆಸಿ ಅವರಿಗೆ ಅರಿಶಿನ, ಕುಂಕುಮ, ಬಳೆ, ಹೂವು ಎಲ್ಲ ಕೊಟ್ಟು ದೀಪಗಳು, ಚಿಕ್ಕ ಚಿಕ್ಕ ದೀಪಗಳು ಸಿಗುತ್ತೆ. ಅಂದರೆ ಈ ಪಂಚಲೋಹದ್ದೋ ಅಥವಾ ಬೆಳ್ಳಿದೋ ನಿಮ್ಮ ಶಕ್ತಿಯ ಅನುಸಾರ ಯಾವುದು ಸಿಗುತ್ತೆ ನೋಡಿಕೊಂಡು ಆ ಥರ ದೀಪಗಳನ್ನ ಒಂದೊಂದು ಜೊತೆ ದೀಪವನ್ನು ಕೊಡಬೇಕು. ಆ ದೀಪವನ್ನು ಕೊಟ್ಟು ಅವ್ರಿಗೆ ನಮಸ್ಕಾರವನ್ನು ಮಾಡಬೇಕು. ಈ ಒಂದು ಪ್ರಕ್ರಿಯೆ ನೀವು ಮಾಡಿಬಿಟ್ರೆ ನವರಾತ್ರಿಯಲ್ಲಿ ಮುಂದಿನ ನವರಾತ್ರಿ ಅಷ್ಟೊತ್ತಿಗೆ ಬಹಳ ಐಶ್ವರ್ಯ, ಆರೋಗ್ಯ, ಅನುಕೂಲ ಎಲ್ಲನೂ ಆಗುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ದೀಪವನ್ನು ಹಚ್ಚೋದ್ರ ಮೂಲಕ ನೀವು ಐಶ್ವರ್ಯವನ್ನು, ದೇವಿಯನ್ನು ಬರಮಾಡಿಕೊಳ್ಳುವಂತಹ ಒಂದು ಕ್ರಮ ಇದು. ಆ ಒಂದು ಎಣ್ಣೆಯನ್ನು ಹಾಕಬೇಕಾದ್ರೆ ನಾನು ಕೊಡುವಂತಹ ಈ ಒಂದು ಮಂತ್ರವನ್ನು ಹೇಳ್ತಾ ಎಣ್ಣೆಯನ್ನು ಹಾಕ್ತಾ ಇರಬೇಕು. ಹಾಕಾದ್ಮೇಲೆ ಅರಿಶಿನ ಕುಂಕುಮ ಇಟ್ಟು ಊದ್ಬತ್ತಿ ಬೆಳಗಿ ನೈವೇದ್ಯ ಕೊಟ್ಟು ದೀಪಕ್ಕೆ ಆರತಿ ಮಾಡಿ ಕೊನೆಗೆ ಆ ದೀಪದ ಮುಂದೆ ಕೂತ್ಕೊಂಡು ಒಂಬತ್ತು ದಿನವೂ ಕೂಡ ನಾನು ಕೊಡುವಂತಹ ಮಂತ್ರ ಜಪವನ್ನು ಸಾವಿರದ ಎಂಟು ಸಲ ಹೇಳಬೇಕು. ಸಾವಿರದ ಎಂಟು ಸಲ ಹೇಳಿ ಅಕ್ಷಯತೆಯನ್ನು ದೀಪದ ಕೆಳಗಡೆ ಹಾಕಬೇಕು. ಎಣ್ಣೆ ಮುಗಿಯೋ ತನಕನೂ ಆ ದೀಪ ಉರಿತಾನೇ ಇರಬೇಕು. ಮತ್ತೆ ಬೇಕಾದ್ರೆ ಮಾರನೇ ದಿವಸ ಹಚ್ಕೊಳ್ಳಿ.
ಇದನ್ನು ನೀವು ಬೆಳಗ್ಗೆನೂ ಮಾಡ್ಬೋದು ಪೂಜೆನ, ಸಾಯಂಕಾಲನೂ ಮಾಡ್ಬೋದು. ನಿಮ್ಮ ಅನುಕ ಅನುಕೂಲಕ್ಕೆ ಅನುಸಾರವಾಗಿ ಗಂಡು ಹೆಣ್ಣು ಅನ್ನೋಂಥ ಭೇದ ಇಲ್ಲದೇ ಈ ಒಂದು ಪೂಜೆಯನ್ನು ಮಾಡಿ. ಈ ಒಂದು ಪೂಜೆಯಿಂದ ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ನಡೆಯುತ್ತೆ. ಮಂತ್ರನ ಬರ್ಕೊಳ್ಳಿ. ಐಂ ಹ್ರೀಂ ಶ್ರೀಂ ಕ್ಲೀಂ. ಐಂ ಹ್ರೀಂ ಶ್ರೀಂ ಕ್ಲೀಂ ನವಶಕ್ತಿ ಮಹಾದುರ್ಗೆ ಶಾಂತಿ ಕಾಳಿನಿಯೇ ನಮೋ ನಮಃ. ನವಶಕ್ತಿ ಮಹಾದುರ್ಗೆ ಶಾಂತಿ ಕಾಳಿನಿಯೇ ನಮೋ ನಮಃ. ಈ ಮಂತ್ರವನ್ನು ಸಾವಿರದ ಎಂಟು ಸಲ ಹೇಳೋದು. ಆಮೇಲೆ ಆರತಿ ಮಾಡಿಬಿಟ್ಟು ಅವತ್ತಿನ ದಿವಸದ ಪೂಜೆನ ಸಮಾಪ್ತಿಗೊಳಿಸೋದು. ಪ್ರತಿ ದಿವಸನೂ ಇದೇ ಥರ ಮಾಡ್ತಾ ಇರಬೇಕು. ಒಂಬತ್ತು ದಿನ ಪೂಜೆ ಮಾಡಿದ್ಮೇಲೆ ಕೊನೆಯ ದಿನದಲ್ಲಿ ಮೂರು ಜನನೋ ಐದು ಜನನೋ ಒಂಬತ್ತು ಜನನೋ ಮುತ್ತೈದೆಯನ್ನು ಕರೆಸಿ ಪೂಜೆ ಮಾಡಿ ಅವರಿಗೆ ಯಥಾಶಕ್ತಿ ಯಥಾಭಕ್ತಿಯಾಗಿ ಕೊಡಬೇಕು. ಈ ಒಂದು ಪೂಜೆಯಿಂದ ದೇವಿ ಬಂದು ನಿಮ್ಮ ಮನೆ ನೆಲೆಸ್ತಾಳೆ. ಯಾರಾದರೂ ದೇವರ ಬಂಧನ ಮಾಡಿರಲಿ, ನಿಮಗೆ ಏನೇ ಥರದ ಒಂದು ವಾಮಾಚಾರ ಪ್ರಯೋಗ ಇರಲಿ, ಅದೆಲ್ಲವೂ ಕೂಡ ಈ ನವರಾತ್ರಿಯಲ್ಲಿ ಕ್ಲಿಯರ್ ಆಗಿಬಿಡುತ್ತೆ. ಮುಂದಿನ navarathri ಅಷ್ಟೊತ್ತಿಗೆ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಬರುತ್ತೆ. ಇನ್ನು ಮುಂದಿನ ಎಪಿಸೋಡಲ್ಲಿ ಇನ್ನೊಂದು ಅದ್ಭುತ ವಿಚಾರವನ್ನು ಹೇಳ್ಕೊಡ್ತೀನಿ, ಕಾಯ್ತಾ ಇರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ವಿಚಾರ. ನಮಸ್ಕಾರ.